ಸೈಡ್ ಹೋದು ಒಂದು ಅಪ್ಲಿಕೇಶನ್
ಹೌದು.
ಅಪ್ಲೈ ಮಾಡ್ಕೊಂತೀಯೇನೋ ಅಂತ ಕೇಳ್ದೆ.
ನೀವು ಎಲ್ಲಿಂದ ಮಾತಾಡ್ತಿರೋದು?
ಅವರು.
ತುಮಕೂರಲ್ಲಿ ಎಲ್ಲಿ?
ಸೊ ಸುಮ್ನೆ ಪರಿಚಯ ಆಗಿದ್ರು. ಸೊ ನನ್ ತಮ್ಮಂದ ನಾಳೆ ಅಪ್ಲಿಕೇಶನ್ ಅಪ್ಲೈ ಮಾಡ್ಸಕ್ ಹೋಗ್ತಿದ್ದೆ.
ಏನು ಅಪ್ಲಿಕೇಶನ್ನು?
ITBT ಅಂತ ಹೇಳಿದ್ರು.
ಅದೇ ITBT ಅಂದ್ರೇನು?
ಅಂದ್ರೆ ಅಪ್ಲಿಕೇಶನ್ ನೇಮ್ IT education ಅಂತ.
ಹಾಂ.
ಸೊ ಇನ್ಫಾರ್ಮೇಶನ್ ಟೆಕ್ನಾಲಜಿ ಅಂತನಂತೆ. ಸೊ ನನಗೂ ನಮ್ಮ ಅಕ್ಕ ಹೇಳಿದ್ರು.
ಅವರೆಲ್ಲಿ ಓದ್ತಿರೋದು?
ಅವರು ತುಮಕೂರಲ್ಲೇ ಓದ್ತಿರೋದು.
ಯಾವ ಕಾಲೇಜು?
ಅವರು ಗೌರ್ಮೆಂಟ್ ಕಾಲೇಜು.
ಗೌರ್ಮೆಂಟ್ ಕಾಲೇಜ್ ಜಾಸ್ತಿ ಅವೆ, ಯಾವ್ದು ಹೇಳಿ.
Junior college.
ಹಾಂ.
ಸೊ ಹಂಗಾಗಿ ಹೇಳಿದ್ರು ನಮ್ಮ ಅಕ್ಕ, ಅದಕ್ಕೇನೆ ಇವನು ಪರಿಚಯ ಇದ್ನಲ್ಲ ಹೇಳೋಣ ಅಂತ ಹೇಳ್ದೆ.
ಹಾಂ, ಇವನು ಹೆಂಗೆ ಪರಿಚಯ ಆದರು ನಿಮಗೆ?
ಹ.
ಇವನು ಹೆಂಗೆ ಪರಿಚಯ ಆದ ನಮ್ಮ ತಮ್ಮ ನಿಮಗೆ?
ಸೊ ಹಂಗೆ ಹೋಗ್ತಿದ್ವು.
ಹಾಂ.
ಅದೇ ಕುತ್ಕೊಂಡ್ ಬಸ್ ಸ್ಟ್ಯಾಂಡ್ ಬಸ್ ಕಾಯ್ತಿದ್ನಲ್ಲ, ಸೊ ಹಂಗಾಗಿ ಪರಿಚಯ ಆದ್ರು.
ಹ್ಞೂ, ಇವಾಗ ಏನಂತ ನಿಮ್ಮದು?
ಸರ್, ನಮ್ದೇನು ಇಲ್ಲ ಸರ್, ಜಸ್ಟ್ ಫ್ರೆಂಡ್ ಆದ್ನಲ್ಲ, ಸೊ ಹಂಗಾಗಿ ಬೆನಿಫಿಟ್ ಆಗುತ್ತೇನೋ ಹೇಳ, ನನ್ ತಮ್ಮನ ಜೊತೆ ಹೋಗ್ತಿದ್ನಲ್ಲ ನಾಳೆ, ಹಂಗಾಗಿ ಹೇಳ್ದೆ.
ನಿಮ್ಮ ತಮ್ಮ ಯಾವ ಕಾಲೇಜು?
ನನ್ ತಮ್ಮ GPT college.
CS ಬ್ರಾಂಚಾ?
ಹ್ಮ್.
CS ಬ್ರಾಂಚಾ?
ಹಾ.
ಹ್ಞೂ, ಏನು ಬೆನಿಫಿಟ್ ಐತೆ?
50 ರೂಪಾಯಿ.
ಏನೇನು ಬೆನಿಫಿಟ್ ಐತೆ ಅಂದೆ.
ಸರ್, ಅದೇ ಸರ್, ಜಾಬ್ ಪ್ಲೇಸ್ಮೆಂಟ್ ಕಡೆ ಬೆನಿಫಿಟ್ ಆಗುತ್ತಂತೆ ITBT company side.
ಹಾಂ.
ಸರ್, ಮತ್ತೆ MNC company side. So ಹಂಗಾಗಿ ಹೇಳ್ದೆ ಸರ್.
ಹ್ಞೂ, ನಾವೇನು ಅಪ್ಲೈ ಮಾಡಬೇಕಾ ಇವಾಗ?
ನನ್ ತಮ್ಮ ಅನ್ಕೊಂಡು ಹೇಳಿದೆ, ಅಪ್ಲೈ ಮಾಡ್ಕೊಳೋದಾದ್ರೆ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ, ನನಗೇನ್ ಟೆನ್ಷನ್ ಇಲ್ಲ ಸರ್.
ಹೌದಾ?
ಹಾ.
ಹ್ಞೂ, ಅಪ್ಲೈ ಮಾಡೋಕೆ ಏನೇನು ಕೊಡಬೇಕು?
SLC marks card xerox ತಗೊಂಡ್ಬರ್ಬೇಕು.
ಹಾಂ.
ಏನ್ ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಂಡ್ಬರ್ಬೇಕು, ಎರಡ್ ಫೋಟೋ, ಮತ್ತೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟು, ಮತ್ತೆ ಎರಡ್ ಫೋಟೋ, ಮತ್ತೆ 100 ರುಪೀಸ್ ಅಮೌಂಟ್.
ಹಾಂ. ಹಾಂ. ಹಾಂ, ತಗೊಂಬಂದರೆ ಅಪ್ಲೈ ಮಾಡ್ತೀರಾ?
ಅಪ್ಲೈ ಮಾಡ್ತಾರಂತೆ ಸರ್, ನನ್ಗೂ ಗೊತ್ತಿಲ್ಲ. ನಮ್ಮ ಅಕ್ಕನ ಜೊತೆ ನಾಳೆ ಹೋಗ್ತಿದ್ವು, ಸೊ ಹಂಗಾಗಿ ಬಂದ್ರೆ ಹೆಲ್ಪ್ ಮಾಡ ಹೆಲ್ಪ್ ಬೆನಿಫಿಟ್ ಆಗುತ್ತೆ.
ನೀವು ಇಲ್ಲಿ ಸಿದ್ಧಗಂಗಾ ಆಸ್ಪತ್ರೆ ಹಿಂದೆ ಇರೋದು ತಾನೇ ನೀವು ಹೇಳ್ತಾ ಇರೋದು? ಅದ್ಯಾರೋ ಒಂದು ಐದಾರು ಜನ ಓಡಾಡ್ತಾರೆ, ಹುಡುಗರು ಹುಡುಗಿರೆಲ್ಲ.
ಸರ್, ಎಲ್ಲಿ?
ಸಿದ್ಧಗಂಗಾ ಆಸ್ಪತ್ರೆ ಹಿಂದೆ ಯಾವುದೋ ಐತೆ.
ಸರ್, ನನಗೂ ಗೊತ್ತಿಲ್ಲ ಸರ್, ನಮ್ಮ ಅಕ್ಕನ ಜೊತೆ ನಾಳೆ ಹೋಗ್ತಿದ್ದೀನಿ.
ಅದ್ಯಾವುದೋ ಕಲ್ಯಾಣ ಸಮಾಜ ಇಲಾಖೆ. ಈಗ ಒಂದು ನಾಲ್ಕೈದು ಜನ ನೋಡಿದ್ದೀನಿ, ಈ ಥರ ಕಾಲ್ ಮಾಡಿ ಕೇಳ್ತವ್ರೆ ಹುಡುಗಂಗೆ.
ಹಾ ಹಾ.
ಹಾಂ, ಸುಮ್ಮನೆ ಎಲ್ಲ ಫೇಕ್ಗಳು ಮಾಡ್ಕೊಂಡು 100 ರುಪೀಸ್ ಕಾಸುಗಳು ಹಿಡ್ಕೊಂಡು ನೀವು.
ಸರ್, ನಾವೇನು ಇಟ್ಕೊಂತಿಲ್ಲ. ನಾನ್ ಜಸ್ಟ್ ನಾಳೆ ಅಪ್ಲಿಕೇಶನ್ ಅಪ್ಲೈ ಮಾಡಕ್ ಹೋಗ್ತಿದ್ದೆ. ಸೊ ಇವನು ನನಗೆ ಪರಿಚಯ ಇದ್ನಲ್ಲ, ಬಿಡು ಇಬ್ರು ಕರ್ಕೊಂಡ್ ಹೋಗೋಣ ಅಂತ ಹೇಳಿದ್ವು ಅಷ್ಟೇ.
ಹಾಂ, ನಾಳೆ ಕಳಿಸ್ತೀನಿ, ಅಪ್ಲೈ ಮಾಡಿಸ್ತೀರಾ ಮತ್ತೆ?
ಹೌದು ಸರ್, ನನ್ನ ತಮ್ಮನ ನಾಳೆ ಕರ್ಕೊಂಡ್ ಹೋಗ್ತಿದ್ದೆ, ಬಂದ್ರೆ ಅಪ್ಲೈ ಮಾಡಿಸ್ತೀವಿ.
ಹಾಂ.
ಈಗಿನ ಜಸ್ಟ್ ನಿಮ್ಮ ತಂಗಿ, ನನ್ನ ತಂಗಿ ಏನೋ ಅಡ್ಮಿಷನ್ ಮಾಡಿಸ್ಬೇಕು ಅಂತಂದರೆ, ಈಗ ನೋಡ್ರೆ ತಮ್ಮ ಅಂತ ಇದ್ದೀರಾ.
ತಂಗಿ ಅಂತ ಹೇಳೇ ಇಲ್ಲ ಸರ್ ನಾನು. ನನ್ನ ತಮ್ಮ ಅಂತ ನಾನು ಜಸ್ಟ್ ಅವನು ಕಾಲೇಜ್ ಬಗ್ಗೆ ತಿಳ್ಕೊಂಡಿದ್ದೆ ಸರ್, ಡಿಪ್ಲೊಮಾ ತಗೊಂಡು.
ಹಲೋ ಮ್ಯಾಮ್, ರೆಕಾರ್ಡಿಂಗ್ಸ್ ಇದೆ.
ಹಾ ಸರ್.
ನೀವು ಮಾತಾಡೋದು ರೆಕಾರ್ಡಿಂಗ್ಸ್ ಇದೆ. ಬೇಕಾದ್ರೆ ನಿಮಗೆ ವಾಟ್ಸಪ್ ಇದ್ದರೆ ವಾಟ್ಸಪ್ ಮಾಡ್ತೀವಿ ನಾವು, ಸರಿನಾ? ಈ ರೀತಿ ಎಲ್ಲ ಹುಡುಗರನ್ನ ಫ್ರಾಡ್ ಮಾಡೋಕ್ಕೆ ಬರಬೇಡಿ ನೀವು.
ಸರ್, ಫ್ರಾಡ್ ಮಾಡಿಲ್ಲ ಸರ್.
ಮ್ಯಾಮ್, ಇದರಿಂದ ನಿಮಗೆ ಯೂಸ್ ಏನಿದೆ ಅದನ್ನಾದ್ರು ಹೇಳಿ.
ನಂಗೆ ಏನು ಯೂಸ್ ಆಗ್ತಿಲ್ಲ. ಜಸ್ಟ್ ಅಪ್ಲೈ ಮಾಡ್ಕೊಳೋದ್ರೆ ಅಪ್ಲೈ ಮಾಡ್ಕೊಂಡು ನನ್ನ ತಮ್ಮನ ಜೊತೆ ನಾಳೆ ಹೋಗ್ತಿದ್ನಲ್ಲ, ಸೊ ನೀವು ತಮ್ಮ ಆಗಿದ್ನಲ್ಲ, ಸೊ ಬರ್ಲಿ ಅಂತ ಹೇಳ್ದೆ ಅಷ್ಟೇ.
ಎಷ್ಟು ದಿನದ ನಿಮಗೆ ಪರಿಚಯ?
ಸರ್, 3 days, 4 days ಆಯ್ತೇನೋ.
4 ಡೇಸಿಂದ ನೀವು ಪರಿಚಯ ಆಗ್ತಿದ್ದಂಗೆ ನೀವು ಒಂದು ಹುಡುಗನ ಮೇಲೆ ಯಾವ ರೀತಿ ನೀವು ಟ್ರಸ್ಟ್ ಮಾಡ್ತೀರಾ, ಹಾಗೆ ಅವನು ನಿಮ್ಮ ಮೇಲೆ ಯಾವ ರೀತಿ ಟ್ರಸ್ಟ್ ಮಾಡ್ತಾನೆ ಹೇಳಿ.
ಸರ್, ಬರ್ತಾನೇನೋ ಅಂತ ಕೇಳಿದ್ರು. ಅದೇ ಬೆನಿಫಿಟ್ ಹಾಕೊಡ್ಲೇಬೇಕಂತ ಹೇಳ್ತಿಲ್ಲ ನಾವು. ಈ ತರ ಇದೇ ಹಾಕೊಡೋದಾದ್ರೆ ಹಾಕೋತಮ್ಮ ಅಂತ ಹೇಳಿದ್ದಷ್ಟೇ.
ಇದು ನಮ್ಮ ಹಾಸ್ಟೆಲಲ್ಲಿ ಒಂದು 5ರಿಂದ 6 ಜನ ಈ ರೀತಿ ಮಾಡೋಕ್ಕೋಗಿ ಫ್ರಾಡ್ಸ್ ಆಗಿದ್ದಾರೆ, ಸರಿನಾ?
ಸರ್, ಸರ್, ಆತರ ಏನಿಲ್ಲ ಸರ್. ನನ್ನ ಅಕ್ಕ ನಮಗೆ ಇನ್ಫಾರ್ಮ್ ಮಾಡಿದ್ರು. ಸೊ ನೀವು ಪರಿಚಯ ಇದ್ದಲ್ಲ, ಹಾಕೊಡೋದಾದ್ರೆ ಹಾಕೊಳ್ಳಿ, ಹಾಕೊಳ್ಳಿಲ್ಲ ಅಂದ್ರೆ ಬೇಡ ಸರ್.
ಹಾಂ, ಅಕ್ಕ ನೇಮ್ ಹೇಳಿ ಮತ್ತೆ. ನಿಮ್ಮ ಅಕ್ಕನೇ ಕೇಳ್ತೇವಲ್ಲಿ ಹಿಂದ್ಗಡೆ. ಹಲೋ.
ಹಾ ಸರ್.
ಅದೇ ಅಕ್ಕ, ನಿಮ್ಮ ಅಕ್ಕವ್ರ ನೇಮ್ ಹೇಳಿ.
ನಮ್ಮ ಅಕ್ಕ ನೇಮ ಸ್ನೇಹ.
ಹಾಂ. ಹೌದಾ?
ಕಾನ್ಫರೆನ್ಸ್ ಹಾಕಿ.
ಮತ್ತು ಅವ್ರ ಕಾನ್ಫರೆನ್ಸ್ ಆಗ್ರಪ್ಪ, ಕೇಳೋಣ.
ಸರ್, ಅವ್ರು ಡ್ಯೂಟಿಗೆ ಹೋಗಿರ್ತಾರೆ ಸರ್.
ಹಾಂ, ಇಷ್ಟೊತ್ತಿನಲ್ಲಿ ಯಾವ ಡ್ಯೂಟಿ ಅಕ್ಕ? ಏನು ಹೇಳ್ತೀರಕ್ಕ? ಹಾಂ.
ನೈಟ್ ಡ್ಯೂಟಿ ಇರುತ್ತೆ ಸರ್ ಅವರಿಗೆ.
ಯಾವ ಕಂಪ್ನಿ?
ಯಾವ ಕಂಪ್ನಿ?
ಕ್ಯಾಸಂದ್ರದ ಹತ್ರ ಯಾವ್ದೋ ಕೆಲ್ಸಕ್ಕೆ ಹೋಗ್ತಾಳೆ ನಮ್ಮಕ್ಕ.
ಓ ಅಕ್ಕ, ಅಕ್ಕ.
We are educated, not any uneducated.
ಕಟ್ಟೆ ಮಾಡಿದ್ಲವಳು.
ಗುರು, ಅವಳೇನು ಹೇಳಿದ್ದು? ನಮ್ಮ ಅಕ್ಕ ಹೇಳಿದ್ದು, ನಮ್ಮ ಅಕ್ಕ.
ಯಪ್ಪ ಸ್ವಾಮಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಕ್ಯಾಮ್ ಆಗ್ತಾ ಇದೆ ತುಮಕೂರಲ್ಲಿ. ಯಾರಾದರೂ ಈ ಥರ ಕಾಲ್ ಮಾಡಿ, ಫೇಕ್ ಕಾಲ್ ಮಾಡಿ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಅಂದರೆ ನೀವು ಮೋಸ ಹೋಗಬೇಡಿ.
ಹೇಳಿಲ್ಲ ನಾವು ಕಾವ್ಯ ಅಂತಲೇ ಅವಳೇ ಕಣೋ.
ಫ್ರೆಂಡ್ಸ್, ಇನ್ನೊಂದು ಎಕ್ಸಾಂಪಲ್ ಇದೆ. ನಮ್ಮ ಫ್ರೆಂಡು ಸಹ ಇದೇ ರೀತಿ ಸ್ಕ್ಯಾಮ್ಗೆ ಒಳಗಡೆ ಇದ್ದಂತೆ. ಒಂದು ಸ್ಟೋರಿಯನ್ನು ಕೇಳೋಣ ಬನ್ನಿ, ಹೇಳ.
ನಾನು ಅವತ್ತು ಅಲ್ಲಿ ಕಾಲೇಜಿಂದ ಬರ್ತಿದ್ದೆ.
ಹಾಂ.
ಮಾಮೂಲಿಯಾಗಿ ಮಾಮೂಲಿಯಾಗಿ ಹೇಳು.
ಅಲ್ಲಿ ಇಲ್ಲಿ ಸ್ವಾಮೀಜಿ ಸರ್ಕಲ್ ಹತ್ರ.
ಹಾಂ, ಶಿವಕುಮಾರ್ ಸ್ವಾಮಿ ಸರ್ಕಲ್.
ಹಾಂ, ಸ್ವಾಮೀಜಿ ಸರ್ಕಲ್ ಹತ್ರ ಸಿಕ್ಕಿರು.
ಹಾಂ. ಹ್ಞೂ.
ಅವ್ರು ಬಂದು ಫೋನ್ ಕೇಳಿರು.
ಹ್ಞೂ.
ನಮ್ಮ ಫ್ರೆಂಡಿಗೆ ಫೋನ್ ಮಾಡಬೇಕು, ಕೊಡಿ ಅಂದ.
ಹ್ಞೂ. ಹ್ಞೂ.
ಅವ್ರ ಹೆಸ್ರು ಕಾವ್ಯ.
ಹಾಂ.
ಅಲ್ಲಿ ಟ್ರೂ ಕಾಲರ್ ನೋಡಿದೆ, ಕಾವ್ಯನೇ.
ಹ್ಞೂ. ಇವತ್ತು ಬಂದಿದ್ದು ಕಾಲ ಹೆಸರು ಟ್ರೂ ಕಲರ್ ಇದ್ದಿದ್ದು ಕಾವ್ಯನೇ.
ಹಾಂ, ಕಾವ್ಯನೇ.
ಹಾಂ ಹಾಂ.
ಅವರೇ, ಇದೇ ನಂಬರೇ.
ಹಾಂ.
ಅವರು ಹಿಂಗೆಲ್ಲ ಕೇಳಿರು, ನನ್ನೆಲ್ಲ ಮಾತಾಡ್ಸಿರು.
ಹ್ಞೂ.
ಓಕೆ, thank you ಅಂತ ಅಂದ್ಬಿಟ್ಟು ಅವರು ಏನೇನೋ ಮಾತಾಡಿರು.
ಹಾಂ.
ಆಯಿತು ಅಂದ್ಕೊಂಡು ನಾನು ಸುಮ್ಮನೆ ಬಂದುಬಿಟ್ಟೆ.
ಹ್ಞೂ. ನೆಕ್ಸ್ಟ್ ಡೇ ಕಾಲ್ ಮಾಡಿದ್ರಾ?
ಕಾಲ್ ಮಾಡಿದರು, ಇದೇ ಥರ ಅಡ್ಮಿಷನ್ ಮಾಡೋಕೆ ಹೇಳಿರು.
ಹಾಂ. ಹಾಂ.
ನನಗೆ ಇಂಟ್ರೆಸ್ಟ್ ಇಲ್ಲ ಅಂತಂದೆ.
ಹಾಂ.
ಆದರೂ ಅವರು ಒತ್ತಾಯಿಸಿರು.
ಹ್ಞೂ.
ನಾನು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದೆ.
ಹ್ಞೂ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಸ್ಕ್ಯಾಮ್ ಆಗುತ್ತೆ, ಯಾರೋ ಮೋಸ ಹೋಗೋಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅಣ್ಣಮ್ಮ, ಹಿಂಗೆಲ್ಲ ಕೇಳಬೇಡ, ಅವರೆಲ್ಲ ಅವ್ರು ಸುಮ್ಮನೆ.
Thank you.